ಯಾಕಲ್ಲ ಪ್ರದೀಪ ನಿಂತ್ಕಂಡೆ? ನಡಿಯಲ್ಲ, ಹೋಗೋಣ ಸ್ಕೂಲಿಗೆ.
ಲೋ ಮಂಜ, ಇವತ್ತು ಲೇಟ್ ಆಯ್ತು ಕಣ್ಲ ಸ್ಕೂಲಿಗೆ. ಅವರು ಇಂಗ್ಲೀಷ್ ಟೀಚರ್ ಹೊಸ್ದಾಗಿ ಬಂದವರಲ್ಲ, ಆ ಅಮ್ಮ ಏನಿಲ್ಲ ಹೊರಗೆ ನಿಂತ್ಕೊಂಡಿರ್ತೈತೆ. ಪ್ರೇಯರಿಗೆ ಬೇರೆ ಲೇಟ್ ಆಗೈತೆ, ಪ್ರೇಯರ್ಗೂ ಹೋಗ್ಲಿಲ್ಲ, ಏನಿಲ್ಲ ಏನಿಲ್ಲ. ಸರಿಯಾಗಿ ಬೈತೈತ್ ಕಣಲೇ. ಬೈದ್ರೆ ಹೆಂಗ ಬೈಸ್ಕೋಬೋದು, ಆ ಅಮ್ಮ ಒಯ್ತೈತ್ ಕಣಲ್ಲ. ಏನಲ್ಲ ಮಾಡೋದು ಮಂಜ?
ಏ man, I am there, man. I know how to manage our madam, ಹಾ, class teacher. You don't worry, man. My dad teach me how to speak English in front of the teacher. Okay? My dear friend Pradeep, don't worry about that. I will be there. ಓಕೆನಾ? ನಡಿಯಲೇ, ತಲೆ ಕೆಡಿಸ್ಕೋಬೇಡ. ಈ ಮಂಜ ಇರ್ಬೇಕಾದ್ರೆ ನಿನ್ಗೆ ಯಾಕಲ್ಲ ಟೆನ್ಷನ್? ಏನೋ ಒಂದು ಹೇಳ್ತೀನಿ ನಡಿಯಲ್ಲ, ಸುಳ್ಳ ಪಳ್ಳ ಹೇಳಿ ನಿನ್ನ ಬೈಸಲ್ಲ ನಡಿಯ. ನಾನು ಸೀನಪ್ಪನ ಮಗ ಕಣಲೇ, ಗೊತ್ತಲ್ಲ? ಇಲ್ಲದ ಪಲ್ಲ ಸುಳ್ಳು ಹೇಳಿ ಮೇಷ್ಟ್ರಿಗೆ ತಲೆ ತಿರ್ಗಂಗ್ ಮಾಡ್ತೀನಿ. ಹಾ, ಡ್ರಾಮಾ ಡ್ರಾಮಾ ಮಾಡೋ ನಡಿಯಲ್ಲಿ.
ಲೋ ಮಂಜ, ನೀನು ಇಂಗ್ಲೀಷ್ನಾಗೆಲ್ಲ ಮಾತಾಡೋದು ಕಲ್ತ್ಕೊಂಡಿದ್ಯಲ್ಲ, ನಿನ್ನ ಹೆಂಗ ಬೈಯಲ್ಲಪ್ಪ ಮೇಷ್ಟ್ರು? ಆಯಮ್ಮ ಇಂಗ್ಲೀಷ್ ಟೀಚರ್ ಐತಲ್ಲ, ಆಯಮ್ಮ ಇಂಗ್ಲೀಷ್ನಾಗ ಮಾತಾಡ್ರಿ ಅಂತ ಕುಕ್ಕಂತೈತಿ. ಹ್ಞೂ, ನನಗೆ ಇಂಗ್ಲೀಷ್ ಬರಲ್ಲ. ನೀನು ಹೆಂಗ ನಿಮ್ಮ ಅಪ್ಪ ಇಂತ ಹೇಳಿಸ್ಕೊಂಡು ಕಲ್ತ್ಕೊಂಡಿದ್ಯಪ್ಪ ಇಂಗ್ಲೀಷ? ಲೋ ಲೋ ಮಂಜ, ಏನ್ಲ ಮಾಡೋದೀಗ? ಅಲ್ಲಿ ಮೇಡಮ್ ಅವ್ರು ಕೇಳ್ತಾರೆ. ಲೋ ಮಂಜ, ಟೀಚರ್ ಕೇಳ್ದಾಗ ನಂಗೆ ಇಂಗ್ಲೀಷ್ ಮಾತಾಡಕ್ಕೆ ಬರಲ್ಲ ಕಣ್ಲ, ಏನಲ್ಲ ಮಾಡೋದು?
ಆ ಲೋ ಪ್ರದಿ, ಒಂದು ಐಡಿಯಾ ಬಂತು ಕಣಲ್ಲ. ಏನ್ ಗೊತ್ತಾ? ಈಗ ನಾವು ಸುಮ್ಮನೆ ಹಿಂಗ್ ಹೋಗ್ಬಿಟ್ರೆ, ಲೇಟಾಗಿ ಹೋಗ್ಬಿಟ್ರೆ, ಇವ್ರು ಎಲ್ಗೋ ಹೋಗ್ಯವ್ರೆ, ಆಟ ಆಡ್ಕೊಂಬಂದೇವ್ರೆ ಅಂತ ಬೈತಾರೆ. ಅದಕ್ಕೆ ನಾನೊಂದು ಒಳ್ಳೆ ಐಡಿಯಾ ಮಾಡಿದ್ದೀನಿ. ಅದನ್ನ ಹೇಳ್ತೀನಿ, ಹಂಗೆ ಮಾಡ್ಬೇಕು ನೀನ್ ಸ್ಕೂಲ್ ತಾಗೆ, ಸರಿನಾ?
ಲೋ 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 ಮಂಜ, ನೀನು ಮಾಡೋ ಐಡಿಯಾ ಏನಿಲ್ಲ, ಮೇಷ್ಟ್ರು ಬರೀ ಒಯ್ಯ ಅಂತ ಐಡಿಯಾನೇ ಕೊಡ್ಚ ಕಣಲೆ ನೀನು. ಈ ಸಲಿನಾದ್ರೂ ಮೇಡಮರು ಮೇಷ್ಟ್ರು ಒಯ್ದಂಥ ಐಡಿಯಾ ಕೊಡು, ಚೆನ್ನಾಗಿರೋ ಐಡಿಯಾನ. ಹ್ಞೂ, ಯಾಕಂದ್ರೆ ನಾವು ವಾರದಾಗೆ 3-4 ದಿನ ಲೇಟಾಗಿ ಹೋಗ್ತಿರ್ತೀವಿ. ಮೇಷ್ಟ್ರು ಕಣ್ಣೆಲ್ಲ ನಮ್ಮಿಬ್ಬರ ಮೇಲೆ ಐತೆ. ಅದಕ್ಕೆ ಚೆನ್ನಾಗಿರೋ ಐಡಿಯಾ ಕೊಡಲಿ.
ಯಾ, ಒಳ್ಳೆ ಆತ್ರಿಗೆ ಟಾಂಜನ ಆಡ್ದಂಗೆ ಆಡ್ತೀಯ ಕಣಲ್ಲ. ತಿಕ ಮುಚ್ಕೊಂಡಿರು ಅಂದ್ರೆ ಬಟ್ಟು. ಹ್ಞೂ, ನಾನು ಹೇಳ್ತೀನಿ. ಏನ್ ಗೊತ್ತಾ? ಈಗ ಸ್ಕೂಲ್ ತಕ್ ಹೋಗೋಣ. ಸ್ಕೂಲ್ ತಕ್ ಹೋಗಿ ಈ ಕಡೆ ಕಾಂಪೌಂಡ್ ತಗ ಹಾಸಿ, ಕಾಂಪೌಂಡ್ ಎಗ್ರಿ ಬಾತ್ರೂಮ್ ಐತಲ್ಲ, ಬಾತ್ರೂಮ್ ತಗ ಹಾಸಿ ಹೋಗೋಣ. ಬಾತ್ರೂಮ್ ತಕ್ ಹೋದ್ರೆ, ಓಹೋ, ಎಲ್ಲೋ ಬಾತ್ರೂಮ್ನ ಒಯ್ಯವ್ರಿ ಇವರು, ಅದಕ್ಕೆ ಪ್ರೇಯರಿಗೆ ಬಂದಿಲ್ಲ ಅನ್ಕೊಂತಾರೆ. ಮೇಷ್ಟ್ರ ತಕ್ ಹೋಗ್ತೀವಲ್ಲ, ಮೇಷ್ಟ್ರ ತಕ್ ಹೋಗ್ಕಲ್ಲ ನೀನು ಯಪ್ಪ ಹೊಟ್ಟೆ ನೋವು, ಯಪ್ಪ ಬೇದಿ ಆಗ್ತೈತೆ, ಹೊಟ್ಟೆ ನೋವು ಅನ್ನು. ನಾನು ಅವಾಗ ಮೇಡಮರಿಗೆ ಡವ್ ಇಳಿಸ್ತೀನಿ. ಟೀಚರ್ ಟೀಚರ್, ಇವನಿಗೆ ಯಾಕನೋ ನೆನ್ನೆದಿಂದನೂ ಹೊಟ್ಟೆ ನೋವು ಬೇದಿ ಆಗ್ತೈತೆ ಮೇಡಮ್ ಟೀಚರ್, ಮೂರ್ನಾಲ್ಕು ಸಲ ಬೇದಿ ಮಾಡ್ಕೊಂಡಿನಿ, ಮಂತಾಗಿಂದನು ಬೇದಿ ಮಾಡ್ಕೊಂಡೇ ಬರ್ತಾ ಇದ್ದಾನೆ ಅಂತಾನ ಡವ್ ಇಳಿಸ್ತೀನಿ. ಅವಾಗ ಅವ್ರು ಹಂಗಂದಾಗ ನೀನು ಯಪ್ಪ ಅಮ್ಮ ಹೊಟ್ಟೆ ನೋವು ಅಂತಾನ ಡವ್ ಮಾಡ್ಬೇಕು. ನೀನೇನ ಇಲ್ಲಿ ನಿಂತ್ಕೊಂಡಂಗೆ ಅಲ್ಲೇ ನಿಂತ್ಕೊಂಡ್ರೆ ಜಾಡ್ಸ್ ಒದಿತಾರ ಅಷ್ಟೇ ನಮ್ಮಿಬ್ಬರನ್ನು. ಅದಕ್ಕೆ ಬೇದಿ ಆಗ್ತೈತೆ ಅಂತಾನೆ ಹೇಳ್ಬೇಕು ನೀನು. ಹ್ಞೂ ಮೇಡಮ್, ಮಂತಾಗೂ ಬೇದಿ ಆಗ್ತಿತ್ತು, ಜಾಸ್ತಿ ಕಡಲೆ ಬೀಜ ತಿಂದಿದ್ದೆ ಮೇಡಮ್, ಅದಕ್ಕೆ ಅಂತ ನೀನು ಸುಳ್ಳು ಹೇಳ್ಬೇಕು, ಸರಿನಾ? ನೀನು ತಿರ್ಗ ಆಮೇಲೆ ಏನಾದ್ರೂ ಇಲ್ಲೇ ನಿಂತ್ಕೊಂಡಂಗೆ ಧೈರ್ಯವಾಗಿ ಅಲ್ಲಿ ನಿಂತ್ಕೊಂಡು ನೊಯ್ಯಲ್ಲ ಪೈಯಲ್ಲ ಅಂತಂದ್ರೆ ಇಬ್ಬರನ್ನು ಸ್ಟಾಫ್ ರೂಮಿಗೆ ಕರ್ಕೊಂಡೋಗಿ ಶೆಡ್ಡಿ ಬೀಚ್ ಹೊಡೆದು ಬಿಡ್ತಾರೆ ಅಷ್ಟೇನಾ. ಹ್ಞೂ, ಅದಕ್ಕೆ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು ಕಣೋ ಪ್ರದಿ. ಹ್ಞೂ, ತಿರ್ಗ ಆಮೇಲೆ ನನ್ ಸಿಕ್ಕಾಕ್ಸಿರಿ ಏನಿಲ್ಲ, ನಾನೇನು ಹೇಳ್ಬಿಡ್ತೀನಿ, ನಿನ್ ಮೇಲೆ ಹೇಳ್ತೀನಿ.
ಲೋ ಮಂಜ, ಆದ್ರೂ ಟೀಚರ್ ಮುಂದೆ ಸುಳ್ಳು ಹೇಳೋದು ಯಾಕೋ ಭಯವಾಕೈತ್ ಕಣಲ್ಲ ನನಗೆ. ಲೋ, ಒಂದು ಎರಡೇಟ್ ಒಯ್ಯಿಸ್ಕೊಂಡ್ ಬೇಕಾದ್ರೆ ಹೋಗೋಣ, ಸುಳ್ಳು ಹೇಳೋದು ಬೇಡ ಕಣಲ್ಲ.
ಥೂ, ನಿನ್ನಂತನ್ ಜೊತೆಗೆ ನಾನು ಬಂದಲ್ಲ, ನನ್ನ ಮೆಟ್ ತಗೊಂಡು ನಾನೇ ಒಯ್ಕೋಬೇಕು ಆಗಲ್ಲೋ ಪ್ರದಿ. ಇಷ್ಟು ಐಡಿಯಾ ಕೊಟ್ರು ಎದ್ರಕಂಡು ಸಾಯ್ತಿಯಲ್ಲ. ಈಗ ನಾನು ಕರ್ಕೊಂಡು ಹೋಗ್ತೀನಿ ಬಾರಪ್ಪ. ಅಲ್ಲಿ ಬಾತ್ರೂಮಿನ ಕಡೆಯಿಂದ ಫಸ್ಟ್ ನಾನೇ ಹೋಗ್ತೀನಿ. ಹೋಗಿ ಯಾಕೆಲ್ಲ ಲೇಟ್ ಆಯ್ತು ಅಂದ್ರೆ ನಾನೇ ಎಕ್ಸ್ಪ್ಲೈನ್ ಮಾಡ್ತೀನಿ ಬಾ. ಬಾರೋ, ಆ ಟೀಚರ್ಗೆ ನಾನೇ ಹೇಳ್ತೀನಿ ಬಾ.
ಸರಿಯಪ್ಪ, ನಡಿ ನೋಡೋಣ ಏನಾಕೈತಿ. ದೇವ್ರೇ ನೀನೇ ಕಾಪಾಡ್ಬೇಕು ಅಷ್ಟೇನ. ಹ್ಞೂ, ಮೇಷ್ಟ್ರೇನ ಒಯ್ದ್ರು ಮಾತ್ರ ಅಷ್ಟೇ ನೋಡೋ ಮಂಜ. ಹ್ಞೂ.
ಲೋ ಪ್ರದಿ, ತಿಕ ಮುಚ್ಕೊಂಡ್ ಬಾರ್ಲ, ನಾನು ಇದ್ದೀನಿ, ನೀನು ಯಾಕೆ ಟೆನ್ಷನ್ ಅಂತ ಅಂತೀಯ? ಏ, ಯಾಕ್ರೋ ಮಾತಾಡ್ತಾ ಇದ್ದೀರಾ? ರಾಜು, ಹರ್ಷಿತಾ, ನಿಧಾನ ಒಳಗಡೆ ಹೋಗಿ, ಗಲಾಟೆ ಮಾಡ್ಕೋಬೇಡಿ, ನಿಧಾನಕ್ಕೆ ಹೋಗಿ.
ಲೋ ಮಂಜ, ಈ ಅಮ್ಮ ಇಲ್ಲೇ ನಿಂತ್ಕೊಂಡೈತ್ ಕಣಲ್ಲ, ಇಂಗ್ಲೀಷ್ ಟೀಚರ್ ಇಲ್ಲೇ ನಿಂತ್ಕೊಂಡವ್ರು ಏನ್ಲ ಮಾಡೋದು? ಒಳಿಗೆ ಹೋಗೋದು ಹೆಂಗಲೋ? ಈ ಅಮ್ಮ ಏನಿಲ್ಲ ಕಣಲ್ಲ, ಬಾಯಿ ವಾಕೈತ್ ಕಣಲ್ಲ ಮಂಜ.
ನನ್ನ ಮಗನೇ, ತಿಕ ಮುಚ್ಕೊಂಡ್ ಬತ್ತೀಯಾ? ಈಗ ನಾನೇ ಜಾಡ್ಸೋದಿಲ್ಲ. ಏ ಬಾರ, ನಾನು ಇದ್ದೀನಿ, ತಲೆ ಕೆಡಿಸ್ಕೊಬೇಡ ಅಂತ ಹೇಳ್ತಾ ಇದ್ದೀನಿ, ಬಾ ಹೋಗೋಣ. Manju, why you late today? ಹಾ, why you not attend the prayer? Teacher, teacher, ನಾವು ಮತ್ತೀಗ ಬೇಗನೆ ಬಂದ್ವಿ ಟೀಚರ್. ಇವನ್ಗೆ ಪ್ರದೀಪ್ಗೆ ಬೇದಿ ಆಗ್ತಿತ್ತು ಟೀಚರ್, ಅದಕ್ಕೆ ಬಾತ್ರೂಮ್ಗೆ ಹೋಗಿದ್ದ. ನಾವು ಒಬ್ಬನೇ ಹೋಗಕ್ಕೆ ಭಯ ಕಣ ಮಂಜ, ಬಾ ನೀನು ಅಲ್ಲಿ ಬಾತ್ರೂಮ್ ಬಾಗಿಲಾಗ ನಿಂತ್ಕೊಂಬಿಂತೆ ಅಂತ ಅಂದ ಟೀಚರ್. ಅದಕ್ಕೆ ಅವನ ಜೊತೆಗೆ ಹೋಗಿದ್ದೆ ಟೀಚರ್. ಅದಕ್ಕೆ ನಾ ಪ್ರೇಯರ್ಗೆ ಬರೋಕ್ಕಾಗಲಿಲ್ಲ ಟೀಚರ್. ಹ್ಞೂ, ನಾಳೆಯಿಂದ ಸರಿಯಾಗಿ ಬರ್ತೀವಿ ಟೀಚರ್. ಇವನಿಗೆ ಹೊಟ್ಟೆ ನೋವು ಬೇದಿ ಆಗೈತೆ ಟೀಚರ್. ಹ್ಞೂ.
ಅಯ್ಯಪ್ಪ, ಹೊಟ್ಟೆ ನೋಯ್ತೈತಿ ಯಪ್ಪ ಟೀಚರ್, ಹೊಟ್ಟೆ ನೋಯ್ತೈತಿ ಟೀಚರ್ ನಿಜವಾಗ್ಲೂ. ಹ್ಞೂ.
Manju, are you telling lie? This is not fair for you, Manju. ಯಾಕೆ ಸುಳ್ಳು ಹೇಳ್ತಿದ್ಯಾ?
ಅವ್ನ್ ಪ್ರದೀಪ್ ಈಗ ನಾ ಹೊಟ್ಟೆ ನೋವು, ಹೊಟ್ಟೆ ನೋವು ಅಂತಿದ್ದಾನೆ. ಅಲ್ಲಿಂದ ನಡ್ಕೊಂಡ್ ಬರ್ಬೇಕಾದ್ರೆ ನಡ್ಕೊಂಡು ಕರೆಕ್ಟಾಗಿ ಬಂದ, ಈಗ ಬಂದು ಹೊಟ್ಟೆ ನೋವು, ಬೇದಿ ಆಗ್ತಿದೆ, ಲೂಸ್ ಮೋಷನ್ ಆಗ್ತಿದೆ ಅಂತ ಹೇಳ್ತಿದ್ಯಾ? ಹಾ, ನೋಡಿ, ನಿಮ್ಗೆ ಈಗ ಲೇಟಾಗಿ ಬಂದಿರೋದಕ್ಕೆ ಒಂದು ಪನಿಷ್ಮೆಂಟ್ ಇದೆ. ಅದೇನಂತಂದ್ರೆ, ಮಂಜು, ಎಸ್ಪೆಷಲಿ you, ನಿನಗೆ ಏನಂತಂದ್ರೆ, ಪ್ರದೀಪ್ಗೆ ಹೊಟ್ಟೆ ನೋವಾಗಿದೆ, ಅವನಿಗೆ ಬೇದಿ ಆಗ್ತಿದೆ ಅನ್ನೋದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕು ನೀನು. ಇಂಗ್ಲೀಷಲ್ಲಿ ಹೇಳಿ ಒಳಗಡೆ ಹೋಗ್ಬೇಕು. ಇಲ್ಲಾಂದ್ರೆ ನೀನು ಇಲ್ಲಿನೇ ನಿನಗೆ ಪನಿಷ್ಮೆಂಟ್ ಇರುತ್ತೆ. ಸ್ಕೂಲ್ನ ಐದು ರೌಂಡು ರೌಂಡ್ ಹಾಕ್ಬೇಕಾಗುತ್ತೆ. ಅರ್ಥ ಆಯ್ತಾ? ನೀನು ಅವ್ರಿಗೇನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಿದ್ರಲ್ಲ ಸುಳ್ಳನ್ನ, ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕು. ಇಂಗ್ಲೀಷಲ್ಲಿ ಹೇಳಿದ್ರೆ ಮಾತ್ರನೇ ನಿನಗೆ ಒಳಗಡೆ ಹೋಗಕ್ಕೆ ಅವಕಾಶ ಇದೆ, ಸ್ಕೂಲ್ ಒಳಗಡೆ ಹೋಗ್ಲಿಕ್ಕೆ. ಅರ್ಥ ಆಯ್ತಾ? ಮೇಡಮ್, ನಂಗೆ ಇಂಗ್ಲೀಷ್ನಾಗ ಮಾತಾಡೋಕ್ಕೆ ಜಾಸ್ತಿ ಬರಲ್ಲ ಮೇಡಮ್. ಪ್ಲೀಸ್ ಮೇಡಮ್, ನಾಳೆಯಿಂದ ಬೇಗ ಬರ್ತೀವಿ madam. No, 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 I am not giving excuse for you. ಹಾಂ, ಏನು ವೀಕ್ಲಿ 2-3 ಡೇಸ್ ಲೇಟಾಗಿ ಬಂದರೆ ನೀವು ಕ್ಲಾಸ್ ಯಾವಾಗ ಅಟೆಂಡ್ ಮಾಡ್ತೀರಾ? ಹಾಂ, ಪಾಠ ಯಾವಾಗ ಕಲಿತೀರಾ? ನೀವು ಚೆನ್ನಾಗಿ ಯಾವಾಗ ಓದ್ತೀರಾ? No, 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 no. ನಾನು ಹೇಳ್ತಾ ಇದ್ದೀನಿ, ನೀವು ಇಂಗ್ಲೀಷಲ್ಲಿ ಮಾತಾಡಿ ಎಕ್ಸ್ಪ್ಲೈನ್ ಮಾಡಿ ನನಗೆ ಹೋಗ್ಬೇಕು ಒಳಗಡೆ ಅಷ್ಟೇ. ಓಕೆ ಮೇಡಮ್, ಹೇಳ್ತೀನಿ madam. Pradeep suffering from ಬೇದಿ, no, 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 loose motion and stomach pain, madam. That's why again and again Pradeep going to bathroom, madam. So I am also go with Pradeep, madam, just because of the Pradeep suffering again and again ಬೇದಿ, madam, loose motion. Please, madam, give a chance to attend the class, madam. This is not repeat in future, madam. Please, madam, please. Very good, Manju, well done, my dear. ಹಾಂ, ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಿದ್ಯಾ. ಪ್ರದೀಪ್, ನೋಡು, ಮಂಜು ನೋಡಿ ನೀನು ಕಲಿಬೇಕು, ಆಯ್ತಾ? ಹಾಂ, ನೆಕ್ಸ್ಟ್ ನಾಳೆಯಿಂದ ನೀನು ಅವನ ಥರನೇ ಮಾತಾಡಬೇಕು. ಗುಡ್ ಮಂಜು, ನಾನು ನಿನ್ನ ಹತ್ರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದನ್ನು, ಬಟ್ ಆದರೂ ತುಂಬ ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡ್ತೀಯಾ. ಓಕೆ, ನನಗೆ ನಿನ್ನಂಥ ಸ್ಟೂಡೆಂಟೇ ಬೇಕು, ಆಯ್ತಾ? ತರ್ಲೇನೂ ಮಾಡ್ತೀಯಾ, ಈತ ಇಂಗ್ಲೀಷಲ್ಲೂ ಮಾತಾಡ್ತೀಯ. That's good, Manju. Okay madam, thank you so much, madam. Shall I go to class, madam? Of course, ನೀನು ಹೋಗ್ಬೋದಿನ್ನ. ಪ್ರದೀಪ್, ಮಂಜು, ನೀವಿಬ್ರು ಕ್ಲಾಸ್ಗೆ ಹೋಗಿ. ಪ್ರದೀಪ್, ಇನ್ ಕೇಸ್ ನಿನ್ಗೇನಾದರೂ ಮತ್ತೆ ಲೂಸ್ ಮೋಷನ್ ಥರ ಫೀಲ್ ಆದರೆ ಅಥವಾ ಹೊಟ್ಟೆ ನೋವು ಬಂದರೆ ಪ್ಲೀಸ್ ನನ್ನ ಹತ್ರ ಹೇಳ್ಕೊ, ಆಯಿತಾ? ಟೀಚರ್ ಹೊಡಿತಾರೆ ಅಂತ ನೀನು ತಪ್ಪು ತಿಳ್ಕೊಬೇಡ, ನನ್ನ ಹತ್ರ ಹೇಳ್ಕೊ. Okay, I will help you, Manju, Pradeep.
ಸರಿ ಟೀಚರ್, ಆತು, ಯೋತ್ಕೊಂತೀನಿ, ಅಲ್ಲ ಅಲ್ಲ, ಹೇಳ್ಕೊಂತೀನಿ.